ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಪ್ರತಿಯೊಬ್ಬರು ಒಂದು ಊಟವನ್ನು ಹೇಗೆ ಮಾಡ್ಬೋದು, ಮಧುಮೇಹಿಗಳು, ಅನಾರೋಗ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಒಂದು ಹೆಲ್ದಿ ಫುಡ್ಡನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು, ಹೇಗೆ ಅರೇಂಜ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸೋಣ. ನಮಸ್ಕಾರ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಪ್ರತಿನಿತ್ಯದಂತೆ ಇವತ್ತೊಂದು ಅಡುಗೆಯನ್ನು ತಗೊಂಡು ಬಂದಿದ್ದೀನಿ. ಪ್ರತಿಯೊಬ್ಬರು ಒಂದು ಊಟವನ್ನು ಹೇಗೆ ಮಾಡ್ಬೋದು, ಮಧುಮೇಹಿಗಳು, ಅನಾರೋಗ್ಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಒಂದು ಹೆಲ್ದಿ ಫುಡ್ಡನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು, ಹೇಗೆ ಅರೇಂಜ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ತೋರಿಸೋಣ. ಮುಂಚೆ ಒಂದು ಸೌತೆಕಾಯಿ ಸಲಾಡನ್ನು ಮಾಡೋಣ, ಕೋಸಂಬರಿ ಅಂತ ಹೇಳ್ತೀವಿ. ಸೊ ಅದಕ್ಕೆ ಸೌತೆಕಾಯಿ ಕೋಸಂಬರಿಗೆ ಸೌತೆಕಾಯಿ, ಹೆಸರುಬೇಳೆ, ಈರುಳ್ಳಿ ಮತ್ತು ಮೆಣಸಿನ ಪುಡಿ ಹಾಗೆ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಈಸಿ ಮೆಥಡ್ ಇದೆಲ್ಲರಿಗೂ ಗೊತ್ತಿರುತ್ತೆ ಹೇಗೆ ಮಾಡೋದಂತ. ಸೌತೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಒಂದು ಬಟ್ಲಲ್ಲಿ ಹಾಕ್ಕೊಳ್ಳೋಣ. ಹೆಸರುಬೇಳೆ ಇಲ್ಲದೆ ಕೂಡ ಮಾಡ್ಬೋದು, ಆದರೆ ಹೆಸರುಬೇಳೆ ಇದ್ದರೆ ದೇಹಕ್ಕೆ ತಂಪಾಗುತ್ತೆ. ಮತ್ತು ಸ್ವಲ್ಪ ಆಹಾರಕ್ಕೆ ಬರೀ ನೀರಿನ ಅಂಶ ಕೊಟ್ಟಾಗ ಹಸಿವು ಬೇಗ ಆಗುತ್ತೆ. ಸೌತೆಕಾಯಿ ತಿಂದರೆ ನಿಮಗೆ ಹಸಿವಾಗತ್ತೆ. ಈ ಹೆಸರುಬೇಳೆ ಹಾಕಿರೋದನ್ನು ತಿಂದರೆ ಸ್ವಲ್ಪ ತಾಡಾಗಿರುತ್ತೆ ಅಂತ ಹೇಳ್ತೀವಿ. ಆ ಥರ ಹೆಸರುಬೇಳೆ ಹಾಕಿರೋದನ್ನು ತಿಂದಾಗ ಸ್ವಲ್ಪ ಹೊತ್ತು ಹೆಚ್ಚಿಗೆ ಟೈಮು ನಾವು ಆಹಾರ ಇಲ್ಲದೆ ಇರ್ಬೋದು. ಸ್ವಲ್ಪ ಈರುಳ್ಳಿ ನಿಮಗೆ ಆಪ್ಷನ್ಸು, ಕೆಲವ್ರಿಗೆ ಈರುಳ್ಳಿ ಇಷ್ಟ ಆಗಲ್ಲ, ಬಟ್ ಈರುಳ್ಳಿ ತಿನ್ನೋದು ಒಳ್ಳೆಯದು, ನಿಮಗೆ ಡೈಜೆಷನ್ಗೂ ಒಳ್ಳೆಯದು. ಕೆಮ್ಮು, ಕಫ, ಶೀತ ಯಾವುದಕ್ಕೆ ಬೇಕಾದರೂ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ತುಂಬ ಟೇಸ್ಟ್ ಆಗುತ್ತೆ ಈ ಸೌತೆಕಾಯಿ ಸಲಾಡ್ಗೆ. ಕಾಯಿ ತುರಿ ಜಾಸ್ತಿ ಹಾಕಿದಷ್ಟು ರುಚಿಯಾಗಿರುತ್ತೆ. ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇಲ್ಲ, ಹಾಗಾಗಿ ಪೆಪ್ಪರ್ ಪೌಡ್ರನ್ನ ಬಳಸ್ತಾ ಇದ್ದೀನಿ. ಸ್ವಲ್ಪ ಮೆಣಸಿನ್ಕಾಯಿ ಹಾಕ್ತಾಯಿಲ್ಲ, ಹಸಿರು ಮೆಣಸಿನ್ಕಾಯಿ ಬಳಸೋದಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು, ಅದು ಸೈಂಧವ ಲವಣವನ್ನು ನಾನು ಬಳಸ್ತಾ ಇದ್ದೀನಿ. ಎಷ್ಟು ಬೇಗ ಒಂದು ಸೌತೆಕಾಯಿ ಸಲಾಡ್ ರೆಡಿ ಆಯಿತು ಅಂತ.
ಇಷ್ಟೇ. ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗಲ್ಲ ಅನ್ನೋರು ಹಿಂಗೊಂದು ಸಲಾಡ್ ಮಾಡಿದ್ರೆ ರುಚಿಯಾಗೂ ಇರುತ್ತೆ, ನಿಮಗೆ ಟೇಸ್ಟು ಸಿಗುತ್ತೆ. ಒಂದು ಊಟದಲ್ಲಿ ಒಂದು ಕಾಲು ಭಾಗ ಊಟ ನೀವೇನು ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ, ಚಿತ್ರಾನ್ನ, ಪುಳಿಯೋಗರೆ ಅಂತ ಹೊಟ್ಟೆ ತುಂಬ ತಿಂತಿರಲ್ಲ, ಒಂದು ಕಾಲು ಭಾಗ ಊಟ ಇದಾಗ್ಬಿಡುತ್ತೆ. ಆವಾಗ ನೀವು ತಿನ್ನುವಂಥ ಧಾನ್ಯಗಳ ಪ್ರಮಾಣ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇವನ್ನೆಲ್ಲ ಬಳಸಿದ್ರೆ ಒಂದು ಕಡೆ ಡೈಜೆಷನ್ ಚೆನ್ನಾಗಾಗುತ್ತೆ ಮತ್ತು ತರಕಾರಿಗಳೆಲ್ಲ ನಮ್ಗೆ ಔಷಧಿ ಆಗ್ತವೆ. ಅದೊಂದು ನಮಗೆ ನೆನಪಿರಬೇಕು. ಸೊ ಸಲಾಡ್ ರೆಡಿ ಇದೆ. ಈಗ ಒಂದು ಊಟ ಏನೆಲ್ಲ ಇದ್ದರೆ ಒಂದು ನಿಜವಾದ ಊಟ ಅಂತ ಅನ್ನೋದನ್ನು ನಾವು ನೋಡೋಣ. ಸೌತೆಕಾಯನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಒಂದು ಅಟ್ಲೀಸ್ಟ್ ಒಂದು 20% ಹೊಟ್ಟೆ ತುಂಬ ಥರ ಇರಬೇಕು. ಒಂದು ಬೌಲ್ ತಿಂದರೆ ಒಂದು 20% ಅಂತೂ ಹೊಟ್ಟೆ ತುಂಬುತ್ತೆ ನಮಗೆ. ಸೊ ಈ ಥರ ಒಂದು ಬಟ್ಲು ಎಲ್ಲರಿಗೂ ಕೊಡಿ, ಬರೀ ಕಾಯಿಲೆ ಇರೋರು ಅಂತಲ್ಲ, ಮನೇಲಿರೋರು ಎಲ್ಲರಿಗೂ ಕೊಡಿ. ಒಂದು ಬಟ್ಲಷ್ಟು ಸೌತೆಕಾಯಿ ಕೋಸಂಬರಿಯನ್ನು ಇಟ್ಕೊಂಡಿದ್ದೀನಿ. ಸೊ ಇದು ಮೊಳಕೆ ಕಾಳು, ಎಲ್ಲ ಮೊಳಕೆ ಕಾಳು ಇವಾಗೇನು ನಾನು ಸೌತೆಕಾಯಿ ಕೋಸಂಬರಿ ಮಾಡಿದೆ ಅದೇ ರೀತಿಯೇ ಮೊಳಕೆ ಕಾಳಿಗೆ ಕಾಯಿ ತುರಿ ಎಲ್ಲ ಹಾಕಿ ಸೇಮ್, ಆದರೆ ಸ್ವಲ್ಪ ದಾಳಿಂಬೆ ಹಣ್ಣನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಇದು ಒಂದು ಬಟ್ಲಷ್ಟು. ಸೊ ಮೊಳಕೆ ಕಾಳು ನಿಮಗೆ ಜೀವಶಕ್ತಿಯನ್ನು ಹೆಚ್ಚಿಗೆ ಕೊಡುತ್ತೆ. ಇನ್ನು ಹಣ್ಣುಗಳು, ಸೊ ಎಲ್ಲ ಥರದ ಹಣ್ಣನ್ನು ನಾನು ಮಿಕ್ಸ್ ಮಾಡಿಕೊಂಡು ಸಲಾಡ್ ಮಾಡಿ ಇದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಿದ್ದೀನಿ. ನಿಮಗೆ ಈ ಥರ ಇಷ್ಟ ಆಗಲಿಲ್ಲ ಅಂದರೆ ಯಾವುದಾದ್ರೂ ಒಂದೊಂದು ಹಣ್ಣನ್ನು ಬೇಕಾದರೂ ಒಂದು ಅರ್ಧ ಬಟ್ಲಷ್ಟಾದರೂ ನಿಮ್ಮ ಊಟದಲ್ಲಿರಲಿ. ಮಿಕ್ಸ್ ಇಷ್ಟ ಆಗುತ್ತಂದರೆ ಮಿಕ್ಸಲ್ಲಿ ತೊಗೋಬೋದು. ಅದಕ್ಕೆ ಸ್ವಲ್ಪ ಹನಿ ಬೆರೆಸಿದ್ದೀನಿ ಜೇನುತುಪ್ಪನ. ಹಾಗೆ ಇದು ಮೊಸರು ಇಂದ ಮತ್ತು ಮೂಲಂಗಿಯಿಂದ ಮಾಡಿರ್ತಕ್ಕಂಥದ್ದು. ಸೊ ಮೂಲಂಗಿಯನ್ನು ಹಸಿಯಾಗಿ ತಿನ್ನೋದೇ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅದನ್ನು ಯಾವತ್ತೂ ಬೇಯಿಸಬಾರ್ದು. ಸೊ ಹಸಿ ಮೂಲಂಗಿಯ ಸಲಾಡನ್ನು ಮಾಡಿದ್ದೀನಿ. ಇದು ಮಧ್ಯಾಹ್ನದ ಊಟದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇಷ್ಟನ್ನು ನೀವು ಒಂದೇ ಊಟದಲ್ಲಿ ಇಡಿ ಅಂತಲ್ಲ, ಬಟ್ ನೀವು ಇದರಲ್ಲಿ ಯಾವ್ದಾದ್ರು ಒಂದನ್ನು ಕ್ಯಾನ್ಸಲ್ ಮಾಡಿಕೊಂಡು ಮಧ್ಯಾಹ್ನದ ಊಟದಲ್ಲಿ ಇದನ್ನು ಇಟ್ಕೊಳ್ಬೋದು. ಈಗ ಮೊಳಕೆ ಕಾಳು ರಾತ್ರಿ ತಿಂತೀರಾ ಅಂತ ಹೇಳಿದ್ರೆ ಇದನ್ನು ಮಧ್ಯಾಹ್ನದ ಊಟದಲ್ಲಿ ನೀವು ಬಳಸ್ಕೊಳ್ಬೋದು. ನೋಡಿ, ಮೊಸರು ಮತ್ತು ಮೂಲಂಗಿ, ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವೆಲ್ಲ ಹಾಕಿದ್ದೀನಿ. ಮತ್ತು ಒಂದು ಮೊಸರು, ಮೂಲಂಗಿ, ಈರುಳ್ಳಿಯನ್ನು ಕಲಸದ ಮೇಲೆ ಅದಕ್ಕೊಂದು ಒಗ್ಗರಣೆ ಕೊಟ್ಟಿದ್ದೀನಿ. ಸೊ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮಿಶ್ರಣವನ್ನು ಈ 4 ಐಟಮ್ಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಲೆಸ್ ಮಾಡ್ಕೊಂಡು ಬೇಕಾದರೆ ಒನ್ ಟೈಮ್ ಊಟಕ್ಕೆ ಮಾಡ್ಕೊಳ್ಬೋದು. ಈಗ ಮೇಯ್ನ್ ಡಿಶ್ಶಿಗೆ ಬರೋಣ. ಈಗ ಇದೆಲ್ಲ ಸೈಡ್ಸ್ ಆಯಿತು. ಸೊ ಸೈಡ್ಸ್ ಊಟಗಳಾಗಿದೆ. ಮೇಯ್ನ್ ಡಿಶ್ ಬಂದು ನಾನು ಮಾಡಿರೋದು ಓಟ್ಸ್ ಮತ್ತು ಸಿರಿಧಾನ್ಯಗಳಿಂದ ಒಂದು ಉಪ್ಪಿಟ್ಟು ಥರ ಮಾಡಿದ್ದೀನಿ. ಆದರೆ ಅದು ತೆಳ್ಳಗೆ ಮಾಡಿದ್ದೀನಿ, ಯಾಕೆಂದರೆ ಡಯಟ್ ಚೆನ್ನಾಗಿರಬೇಕು, ಗಟ್ಟಿ ಇರಬಾರ್ದು, ಡೈಜೆಷನ್ ಚೆನ್ನಾಗಾಗಬೇಕು ಅಂತೇಳಿ. ಸೊ ಇದಕ್ಕೆ ನಾನು ಎಲ್ಲ ರೀತಿಯ ತರಕಾರಿಗಳು, ಕ್ಯಾರೆಟು, ಬೀನ್ಸು, ನೀವು ಪಲಾವ್ಗೆಲ್ಲ ಹಾಕೋತಿರಲ್ಲ ಆ ಥರ ಎಲ್ಲ ತರಕಾರಿಗಳನ್ನು ಫ್ರೈ ಮಾಡಿ ಸೇಮ್ ನೀವು ಉಪ್ಪಿಟ್ಟು ಹೇಗೆ ಮಾಡ್ತೀರೋ ಹಾಗೆ ಅದಕ್ಕೆ ಓಟ್ಸ್ ಒಂದು ಸ್ವಲ್ಪ ಮತ್ತು ಸಿರಿಧಾನ್ಯಗಳ ಎಲ್ಲ ಸಿರಿಧಾನ್ಯಗಳ ಪೌಡರನ್ನು ಒಂದು ಗಂಜಿ ಪೌಡ್ರ್ ಅಂತ ಹೇಳ್ತೀವಿ. ಎಲ್ಲ ಧಾನ್ಯಗಳು ಸೇರಿ ಒಟ್ಟು 18 ಧಾನ್ಯಗಳು ಸೇರಿರ್ತಕ್ಕಂಥ ಒಂದು ಸಿರಿಧಾನ್ಯ ಪೌಡರನ್ನು ಇದಕ್ಕೆ ಸೇರಿಸಿದ್ದೀನಿ. ಓಟ್ಸ್ ಮತ್ತು ಸಿರಿಧಾನ್ಯ ಪೌಡ್ರ್ ಎರಡೂ ಸೇರಿ ಈ ಒಂದು ಡಿಶ್ ರೆಡಿಯಾಗಿದೆ. ನಿಮಗೆ ಒಂದು ಹೊಟ್ಟೆ ತುಂಬಲಿಕ್ಕೆ ಎಷ್ಟು ಪ್ರಮಾಣದಲ್ಲಿ ನಿಮ್ಗೆ ಊಟ ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿ. ನನ್ನ ಪ್ರಮಾಣವನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನಾನು ಏನೇ ಊಟ ಮಾಡಿದ್ರೂ ಈ ಥರದ್ದು ಒಂದು ಬೌಲ್ ಅಷ್ಟೇ ಧಾನ್ಯಗಳಿರುತ್ತೆ. ಧಾನ್ಯಗಳಂತ ಹೇಳಿದ್ರೆ ಕಾರ್ಬೋಹೈಡ್ರೇಟ್ಸ್. ಈ ಜಾಗದಲ್ಲಿ ರೈಸ್ ಬೇಕಾದರೂ ಇರ್ಬೋದು, ಅಥವಾ ಉಪ್ಪಿಟ್ಟು ತಿನ್ಬೋದು, ಅಥವಾ ಓಟ್ಸ್ ತೊಗೊಳ್ಬೋದು, ಅಥವಾ ಒಂದು ದೋಸೆ ತೊಗೊಳ್ಬೋದು, ಅಥವಾ ಒಂದೇ ಒಂದು ರೊಟ್ಟಿ ತೊಗೊಳ್ಬೋದು, ಅಥವಾ ಸ್ವಲ್ಪ ಮುದ್ದೆ ತೊಗೊಳ್ಬೋದು. ಏನೇ ತೊಗೊಂಡ್ರೂ ಈ ಒಂದು ಬೌಲು ನನ್ನ ಹೊಟ್ಟೆಗೆ ಸಾಕಾಗತ್ತೆ ಅನ್ನೋದು ನನಗೆ ಗೊತ್ತಿರಬೇಕು. ಸೊ ಈ ಒಂದು ಬೌಲು ತಿಂತ ಇನ್ನು ಮಿಕ್ಕಂಥ ಹೊಟ್ಟೆ ಜಾಗವನ್ನು ಈ ಒಂದು ಡಿಶಸ್ಗಳಿಂದ ನಾವು ತುಂಬಿಸ್ಕೊಳ್ಬೇಕು. ಸೊ ಇದನ್ನು ನೀವು 4 ಮಾಡಲಿಕ್ಕಾಗತ್ತೆ ಅಂದರೆ 4 ಪ್ರಿಪೇರ್ ಮಾಡ್ಕೊಳ್ಳಿ, ಒಂದು ನೀವು ಇದಿಟ್ಕೊಳ್ಬೋದು. ಇಲ್ಲಿ ನೀವು ಚೇಂಜಸ್ ಬೇಕಾದರೆ ಒಂದು ತರಕಾರಿ ಪಲ್ಯವನ್ನು ಮಾಡ್ಕೊಳ್ಬೋದು. ಇದು ಯಾವುದಾದ್ರೂ ಒಂದು ಕ್ಯಾನ್ಸಲ್ ಮಾಡಿದ್ರೆ ಪಲ್ಯವನ್ನು ಮಾಡೋದು, ಯಾಕೆಂದರೆ ಒಂದೇ ರೀತಿ ದಿನ ತಿನ್ನೋದು ಕಷ್ಟ ಆಗುತ್ತೆ. ಈ ಜಾಗದಲ್ಲಿ ಬೇಕಾದರೆ ಯಾವ್ದಾದ್ರು ಒಂದು ತರಕಾರಿ ಪಲ್ಯ ಇಟ್ಕೊಳ್ಬೋದು, ಅಥವಾ ಈ ಕೋಸಂಬರಿ ಜಾಗದಲ್ಲಿ ಒಂದು ತರಕಾರಿ ಸಲಾಡ್ ಇಟ್ಕೊಳ್ಬೋದು. ಸೊ ಹಾಗೆ ನಿಮ್ಮ ಬದಲಾವಣೆ ನೀವು ಹೇಗೆ ಬೇಕಾದರೂ ಮಾಡ್ಕೊಳ್ಳಿ. ಆದರೆ ನಿಮ್ಮ ಒಂದು ಊಟ ಅಂದರೆ ಹೀಗಿರಬೇಕು. ಇದು ಧಾನ್ಯಗಳಾಗತ್ತೆ, ಇದೆಲ್ಲವೂ ನಿಮಗೆ ಡೈಜೆಷನ್ಗೆ ಸಪೋರ್ಟ್ ಮಾಡ್ತಕ್ಕಂಥ ತರಕಾರಿ ಹಣ್ಣುಗಳಾಗತ್ತೆ. ಈ ರೀತಿಯ ಆಹಾರವನ್ನು ಮಧುಮೇಹಿಗಳು ಮತ್ತು ತೂಕ ಜಾಸ್ತಿ ಇರ್ತಕ್ಕಂಥವ್ರು, joint pains, arthritis patients, BP patients, thyroid patients, so ಎಲ್ಲರಿಗೂ ಮತ್ತು ಆರೋಗ್ಯವನ್ನು ಮುಂದೆನೂ ನಾನು ಹೀಗೆ ಕಾಪಾಡಬೇಕು ಅನ್ನೋರಿಗೂ ಕೂಡ ಈ ರೀತಿಯ ಊಟವನ್ನು ಅಭ್ಯಾಸ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಆರೋಗ್ಯ ಎಲ್ಲೂ ಹಾಳಾಗೋದಿಲ್ಲ, ಕೊನೆಯ ತನಕ ಆರೋಗ್ಯವನ್ನು ಕಾಪಾಡ್ಕೊಳ್ತೀರ. ಸೊ ಈ ರೀತಿಯ ಒಂದು ಆಹಾರ ಪದ್ಧತಿಯನ್ನು ನೀವು ಅನುಸರಿಸಬೇಕು. ಇದು ನಾನು ಸೇವನೆ ಮಾಡ್ತಕ್ಕಂಥ ಒಂದು ಆಹಾರ ಪದ್ಧತಿ. ಸೊ ವೀಕ್ಷಕರೇ, ಇನ್ನೂ ಹೆಚ್ಚೆಚ್ಚು ಆಹಾರದ ವಿಚಾರಗಳನ್ನು ನಾನು ನಿಮಗೆ ತಿಳಿಸೋದಿದೆ. ಅವೆಲ್ಲವನ್ನೂ ನೀವು ಅರ್ಥ ಮಾಡಿಕೊಂಡು ಸಮಯ ಕೊಟ್ಟು ಅನುಸರಿಸಿ ಬಳಸಿದ್ದೇ ಆದರೆ ಖಂಡಿತವಾಗ್ಲೂ ಔಷಧಿಗಳಿಲ್ಲದೆ ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಳ್ತೀರ. ಇನ್ನು ಈ ಆಹಾರಗಳೊಂದಿಗೆ ಹೆಚ್ಚು ಸಮಸ್ಯೆಗಳಿದ್ದರೆ, ದೀರ್ಘಾವಧಿ ಕಾಯಿಲೆಗಳಿದ್ದು, ಹೆಚ್ಚೆಚ್ಚು ತೊಂದರೆಗಳಿಗೆ ಒಳಗಾಗಿದ್ದು, ಹೆಚ್ಚೆಚ್ಚು ಮಾತ್ರೆಗಳನ್ನು ಬಳಸ್ತಾ ಇದ್ದೀನಿ, ಆ ಮಾತ್ರೆಯಿಂದ ನನಗೆ ಮುಕ್ತಿ ಸಿಗಬೇಕು, ಬಹುಬೇಗ ನಾನು ಆ ಸಮಸ್ಯೆಗಳಿಂದ ಹೊರಗೆ ಬರಬೇಕಂದ್ರೆ ಇಂಥ ಆಹಾರಗಳೊಂದಿಗೆ ಯೋಗವನ ಬೆಟ್ಟದ ವನಮೂಲಿಕ ಚಿಕಿತ್ಸೆಗಳನ್ನು ನೀವು ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಬಹುಬೇಗ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಮತ್ತಷ್ಟು ಸಹಾಯ ಸಿಗುತ್ತೆ. ಎಂಥದ್ದೇ ಅನಾರೋಗ್ಯಕರ ಸಮಸ್ಯೆ ಇದ್ದರೂ ಕೂಡ ತಾವು ನೇರವಾಗಿ ಭೇಟಿ ಮಾಡಿ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಸಹಾಯಕ್ಕೆ ಬಳಸ್ಕೊಳ್ಬೋದು. ನಮಸ್ಕಾರ.